ಮಾಂತೇಶ ಸರ್.
ಕರ್ಕೊಂಬ, ಕರ್ಕೊಂಬ ಇಲ್ಲ ಅವನು. ತಮ್ಮ.
ಪತಿ ಶಿವ ಹರ ಹರ ಮಹಾದೇವ್. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಅಂಬಾದೇವಿ ಮಾತಾ ಕಿ ಸಕಲ ಸಾಧು ಸಂತ ಮಹಾರಾಜ್ ಕಿ ಭಕ್ತ ಮಂಡಳಿ ಮಹಾರಾಜ್ ಕಿ ನಮಃ ಪಾರ್ವತಿ ಪತಿ ಶಿವ ಹರ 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 ಮಹಾದೇವ್.
ಜೈ. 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 ಜೈ.
ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಏನು ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿರ್ತಕ್ಕಂಥ ಜಗಜ್ಜನನಿ ಅಂಬಾದೇವಿಯ ಪಾದವನ್ನು ಎನ್ನ ಮಸ್ತಕದಿ ಪತ್ತು ಯಾವ ಹುಲಿಕಟ್ಟೆ ಗ್ರಾಮದ ಕಟ್ಟೆ ಬಸವೇಶ್ವರನ ಒಂದು ದಿವ್ಯ ಸನ್ನಿಧಾನದಲ್ಲಿ ಸನ್ನಿಧಾನಕ್ಕೂ ವಂದಿಸುತ್ತಾ, ಯಾವ ಹುಲಿಕಟ್ಟೆ ಗ್ರಾಮದ ಇದುವರೆಗೆ ಈ ಕಾರ್ಯಕ್ರಮವನ್ನು ಸಂಚಾಲನೆ ಮಾಡಿರ್ತಕ್ಕಂಥವರನ್ನು ಮೊದಲು ಮಾಡಿಕೊಂಡು ಗ್ರಾಮದ ಸಮಸ್ತ ಹಿರಿಯರೇ, ಸದ್ಭಕ್ತರೇ, ತಮ್ಮೆಲ್ಲರಿಗೂ ಭಕ್ತಿಯ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿ. ಜಾತ್ರೆಗೆ ಬರುವಷ್ಟು ಜನ ಪಾದಯಾತ್ರೆಗೆ ಬರೋದಿಲ್ಲ. ಜಾತ್ರೆಗೆ ಬರುವಷ್ಟು ಜನ ಯಾತ್ರೆಗೆ ಬರುವುದಿಲ್ಲ. ಯಾತ್ರೆಗೆ ಬರುವಷ್ಟು ಜನ ಶಾಸ್ತ್ರ ಪುರಾಣ ಪ್ರವಚನವನ್ನು ಕೇಳಲಿಕ್ಕೆ ಬರಲ್ಲ. ಯಾಕಪ್ಪ ಅಂದ್ರ ಜನರಿಗೆ ಏನ್ ಬೇಕಾಗೈತಪ್ಪ ಅಂದ್ರ ಶಾಶ್ವತ ಸುಖ ಬ್ಯಾಡಾಗೈತೆ. ಈಗ ನಮ್ಮ ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿರ್ತಕ್ಕಂಥವ್ರು ನಮ್ಮ ಶರಣರು ಬಹಳ ಚಂದ ಎಲ್ಲಾ ಮಾತಿದೆ. ನಾ ಹೇಳೋ ಮಾತುಗಳೆಲ್ಲ ಅವರೇ ಹೇಳಿ ಮುಗಿಸ್ಯಾರ್ರಿ. ನಾವ್ಯಾರು ನೀವೇ ಋಣ ನಮ್ಗೆ ಈ ಜಾಗದಾಗದ. ಅಂದ್ರೆ ಬಹುತೇಕ ಹಿಂದಿನ ಜನ್ಮದಾಗ ನಮ್ಮಲ್ಲಿ ನೀವು ಊಟ ಮಾಡಿ ಹೋಗಿರ್ಬೇಕು, ಇವಾಗ ಮತ್ತೆ ನಾವು ನಿಮ್ಮಲ್ಲಿ ಊಟ ಮಾಡೋದು.
ಹಣವಿದ್ದಾಗಲೇ ಭಕ್ತಿ, ಮೈಯಾಗ ನೆಣವಿದ್ದಾಗಲೇ ಗುರು ಸೇವಾ, ಗುಣವಿದ್ದಾಗ ಮಾಡಿ ಮುಕ್ತಿ ಪಡೆಯಲೇ ಆತ್ಮ. ಇವತ್ತು ನಮ್ಮ ರಥಯಾತ್ರೆಯ ಉದ್ದೇಶ ರೊಕ್ಕ ಕಮಾಸೋದಲ್ಲ, ಅಥವಾ ನಾ ಏನು ಎಲೆಕ್ಷನ್ ನಿಂತು MP MLA ಆಗಿ ಆರಿಸಿ ಬರೋದಿಲ್ಲ. ದೇಶಕ್ಕೆ ಅಳಿಗಾಲ ಬಂದಾಗ ಉಳಿಸುವಂತ ಶಕ್ತಿ ಯಾರಿಗಾದ್ರೂ ಐತಪ್ಪ ಅಂದ್ರ, ಇವತ್ತಿನ ದಿವಸ ನೋಡ್ರಿ, ಮಾಗ್ಯಾಗ ಮಳೆಗಾಲ, ಬ್ಯಾಸ್ಗ್ಯಾಗ ಚಳಿಗಾಲ, ಜಗಕ್ಕ ಬಂತ ಅಳಿಗಾಲ. ಯಾಕಪ್ಪ ಅಂದ್ರ ಹಿಂದಿನ ಕಾಲದಲ್ಲಿ ರಾಜರಿದ್ರು. ರಾಜ್ಯಕ್ಕೆ ಏನಾರ ಕಡಿಮೆ ಆದಾಗ ರಾಜರು ಪೂರೈಸ್ತಿದ್ರು. ರಾಜರಿಗೂ ಏನಾರ ಕಡಿಮೆ ಬಿದ್ದಾಗ ಅವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರ, ಅರಣ್ಯದಲ್ಲಿರ್ತಕ್ಕಂಥ ಮಹಾತ್ಮರು, ಸಾಧು ಸಂತರು, ಶರಣರಂತ ಹೋಗಿ ನಾಲ್ಕು ಮಾತು ಕೇಳ್ತಿದ್ರಪ್ಪ. ಗುರುವೇ, ನಿನ್ನ ಮಾರ್ಗದರ್ಶನ ನನಗೆ ಅವಶ್ಯಕತೆ ಅದ. ನನ್ನ ರಾಜ್ಯ ಸುಭಿಕ್ಷವಾಗಿಲ್ಲ, ಈ ವರ್ಷ ಬರಗಾಲ ಬಿದ್ದದ, ಜನರಿಗೆ ರೋಗ ರುಜಿನಾದಿಗಳು ಹೆಚ್ಚಾಗ್ಯಾವ, ಅನಾರೋಗ್ಯದಿಂದ ಪೀಡಿತರಾಗ್ಯಾರ, ಇಂಥ ಸಂದರ್ಭದಾಗ ಏನ್ ಮಾಡ್ಬೇಕು ಅಂತ ಹೇಳಿ ದೊಡ್ಡ ಮಂದಿ ಗುರುಗಳ ಅಂತ ಕೇಳಿದಾಗ ಗುರುಗಳು ಹೇಳ್ತಿದ್ರು ಅವರು, ಯಜ್ಞ ಯಾಗಾದಿಗಳನ್ನು ಮಾಡು, ಸತ್ಕಾರ್ಯಗಳನ್ನು ಮಾಡು, ದಾನ ಧರ್ಮ ಪರೋಪಕಾರಾದಿಗಳನ್ನು ಮಾಡು. ರಾಜ, ನಿನ್ನ ದೇಶ ಸುಭಿಕ್ಷ ಆಗ್ಬೇಕಾದ್ರ ನೀನು ಏನಪ್ಪಾ ಅಂದ್ರೆ ಯಜ್ಞ ಯಾಗಾದಿಗಳನ್ನು ಮಾಡ್ರಿ. ಗುರುಗಳ ಮಾರ್ಗದರ್ಶನದಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡಿರ್ತಕ್ಕಂಥ ರಾಜರು ಆ ರಾಜ್ಯಕ್ಕೆ ಏನೂ ಕಡಿಮೆ ಆಗದಂಗ, ಮಕ್ಕಳಿಲ್ಲ ಅಂದ್ರ ಮಕ್ಕಳು ಕೊಡ್ತಕ್ಕಂಥ ಶಕ್ತಿ ಯಜ್ಞದಾಗಿತ್ತು. ಪುತ್ರ ಕಾಮೇಷ್ಟಿ ಯಜ್ಞ. ಮಳೆ ಹೋದಾಗ ದೇಶಕ್ಕೆ ಮಳೆ ಕೊಡ್ತಕ್ಕಂಥ ಶಕ್ತಿ ಅಗ್ನಿದೇವರಿಗಿತ್ತು. ಅದು ವರುಣ ಯಾಗಗಳನ್ನ ಮಾಡ್ತಾ ಇದ್ರು. ಅಂದ್ರ ಸಾಧು ಸಂತರು ಮಹಾತ್ಮರು ಅಂದ್ರ ಕೇವಲ ಮಠದಾಗ ಕುತ್ಕೊಂಡು ಕಿವಿಗೆ ಇಂಪಾಗ್ತಕ್ಕಂಥ ಕೇವಲ ಮಾತುಗಳನ್ನ, ಗುಬ್ಬಿ ಕಾಗಿ ಕಥೆಗಳನ್ನ ಹೇಳಿದ್ರೆ ಆಗಲ್ಲ. ಇವರು ಸರ್ ನೋಡ್ರಿ, ಒಂದು ಕಡೆಗೆ ನೀರಿನ ಹಾಕಾರ, ರೈತರ ಮಾರಿಗಳೆಲ್ಲ ಒಣಗಿ ಹೋಗ್ಯಾವ, ಬೆಳೆ ಬ್ಯಾಸತ್ತಿನ ಏನೂ ಸುಖ ಇಲ್ಲ. ಥೋಡೆ ದಿವಸ ದನಕರುಗಳಿಗೆ ರೋಗ ಬಂದು ಬಹಳಷ್ಟು ಏನಪ್ಪಾ ಅಂದ್ರೆ ಮೈಬ್ಯಾನಿ ಒಂದೊಂದು ಕಡೆ ಈ ವರ್ಷ ನೋಡಿದ್ರ ಬಹಳಷ್ಟು ಅಸ್ತವ್ಯಸ್ತ ಆಗ್ಯದ. ಇಂಥ ಸಂದರ್ಭದಲ್ಲಿ ನನಗೇನು ಅವಶ್ಯಕತೆ ಇರಲಿಲ್ಲ, ದೇವಿ ಅಮ್ಮನ ಆಶೀರ್ವಾದದಲ್ಲಿ ನನಗೆಲ್ಲಾ ಕೊಟ್ಟಾಳ, ಎಲ್ಲಾ ಕೊಟ್ಟಾಳ. ಆದ್ರೂ ಸಹಿತ ಇದನ್ನ ಏನ್ ವಿಚಾರ ಏನೈತಪ್ಪ ಅಂದ್ರ, ತಾಯೇ, ನಮ್ಮ ಭಕ್ತರು ಚಲೋ ಇದ್ರ ನಮ್ಮ ಮಠ ತುಂಬುತ್ತಾವ, ನಮ್ಮ ಭಕ್ತರು ಖಾಲಿ ಆದ್ರ ನಮ್ಮ ಮಠ ಎಲ್ಲಿ? ನಮ್ಮ ಮಠಕ್ಕೆ ದಾಸೋಹ ನಡೆಸ್ತಾರೆ ಯಾರು?
ನಾವು ಬೆಳ್ಳಿ ಕೊಡೋರು, ಬಂಗಾರ ಕೊಡೋರು, ಕಾರ್ ಗಾಡಿ ಕೊಡೋರು, ನಾವು ಉಟ್ಕೊಂಡ ಬಟ್ಟೆ ಕೊಡೋರು, ನಾವು ಹಾಕೊಂಡು ಬಂಗಾರ ಕೊಡೋರು, ನಮ್ಮ ಗಾಡಿ ಡೀಸೆಲ್ ರೊಕ್ಕ ಕೊಡೋರು ನೀವು ರೈತರು. ನಿಮ್ಮನ್ನ ಬಿಟ್ಟು ನಾವು ಯಾವ ಸ್ವಾಮಿಗಳು ಪ್ರಿಂಟಿಂಗ್ ಮಷೀನ ಅಥವಾ ಭೂಮಿಯಾಗಿನ ತೆಗಿಯಾಕ ಬರಂಗಿಲ್ಲ. ಆದ್ರಿಂದ ಇಂಥ ಕೊಳವೆ ದಾನಿಗಳಿಗೆ ರೈತರಿಗೆ ವರ್ಷ ಬರ ಬಿದ್ದದವ, ಇನ್ನು ಮುಂದೆ ಇಂಥದೆಲ್ಲ ತರಬಾರ ತಾಯಿ ಅಂತೇಳಿ ಈ ಉದ್ದೇಶ ಇಟ್ಟುಕೊಂಡು ನಮ್ಮ ರಥಯಾತ್ರೆ ಇವತ್ತು ಏನು ನಮ್ಮ ನೇಸರ್ಗಿ ಅಂಬಾ ಮಠದಿಂದ ಸಿದ್ಧ ಪರ್ವತ ಅಂಬಾದೇವಿ ಬೆಟ್ಟದವರೆಗೆ ಸಹಿತ ಪಾದಯಾತ್ರೆಯ ಸಂಕಲ್ಪವನ್ನು ನಾನು ಮಾಡಿದ್ದೇನೆ. ಆದ್ದರಿಂದ ಅಲ್ಲಿ ಹೋಗಿ ನನಗೇನಾದ್ರು ಬೇಕು ಅಂತ ಕೇಳುವಂತ ಉದ್ದೇಶ ಇಲ್ಲ. ನನಗೆ ಒಂದೇ ಒಂದು ಉದ್ದೇಶ, ಸರ್ವೇ ಭವಂತು ಸುಖಿನಃ, ಸರ್ವೇ ಭವಂತು ನಿರಾಮಯ, ಲೋಕಕ್ಕ ಒಳ್ಳೇದಾಗಲಿ ತಾಯಿ, ನನಗೇನು ಕೊಡೋದು ಬೇಡ, ನನ್ನ ಭಕ್ತರು ಕೊಡುವಂತಕ್ಕಂಥ ಉದ್ದೇಶದಿಂದ ನಾ ಇವತ್ತಿನ ದಿವಸ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇನೆ. ಮತ್ತು ಬೇರೆ ಕಡೆ ಪಾದಯಾತ್ರೆ ಮಾಡಬಹುದಿತ್ತು.